Hi, welcome to my YouTube channel. ನನ್ನ ಚಾನಲ್ ಧನ್ಯವಾದಗಳು ನಮ್ಮ ವ್ಯೂವರ್ಸ್ಗೆ. ಸೊ ಪಿಎಂ ಕಿಸಾನ್ ಯೋಜನೆಯ ಹಣ ಬಂದಿದೆಯಾ, ಯಾವ ಡೇಟಲ್ಲಿ ಬಂದಿದೆ, ಯಾವ ಡೇಟಲ್ಲಿ ಬಂದಿದೆ, ಯಾವ ಥರ ಚೆಕ್ ಮಾಡೋದು, ಯಾವಾಗ ರಿಲೀಸ್ ಆಗುತ್ತೆ, ರಿಲೀಸ್ ಆಗಿದೆಯೋ ರಿಲೀಸ್ ಆಗಿಲ್ವೋ, ಫುಲ್ ವಿಡಿಯೋ ನೋಡಿ, ಫುಲ್ ಮಾಹಿತಿ ಕೊಡ್ತೀನಿ. ಯಾವ್ಯಾವ ಜಿಲ್ಲೆಗೆ ಬಂದಿದೆ, ಯಾವ್ಯಾವ ತಾಲೂಕು ಬಂದಿದೆ, ಯಾವ ವಿಲೇಜಿಗೆ ಬಂದಿದೆ, ಅಥವಾ ಇನ್ನೂ ಬಂದಿಲ್ವಾ, ಬರಲಿಲ್ಲ ಅಂದ್ರೆ ಏನು ಮಾಡಬೇಕು, ಯಾವ ಥರ ಸ್ಟೆಪ್ ಹೋಗಬೇಕು, ಯಾವ ಥರ ಚೆಕ್ ಮಾಡಬೇಕು ಅನ್ನೋದನ್ನು ಫುಲ್ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ಮಾಹಿತಿ ಕೊಡ್ತೀನಿ. ಯಾವ ಡೇಟಿಗೆ ಬಂದಿದೆ, ಬಂದಿಲ್ವಾ, ಏನು ಮಾಡಬೇಕು, ಅಥವಾ ಬಂದಿದೆಯಾ, ಏನು ಯಾವ ಥರ ಚೆಕ್ ಮಾಡಬೇಕು. ಪದೇ ಪದೇ ಬ್ಯಾಂಕ್ ಹೋಗೋ ಅವಶ್ಯಕತೆ ಇಲ್ಲ ನೀವು. ಸೊ ಯಾವ ಥರ ಚೆಕ್ ಮಾಡಬೇಕು ಏನು ಅಂತ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ದಯವಿಟ್ಟು ನಿಮ್ಗೆ ಅರ್ಥ ಆಗಲ್ಲ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಪ್ರತಿಯೊಂದು ಇಂಚಿಂಚು ಮಾಹಿತಿನೂ ಕೂಡ ಕೊಡ್ತಾ ಹೋಗ್ತೀನಿ ನಾನು. ಇವಾಗ ನೋಡಿ, ನಿಮ್ಮ ಮೊಬೈಲೆಲ್ಲ ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ, ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿದ್ರೆ ಅಲ್ಲಿ ಪಿಎಂ ಕಿಸಾನ್ ಅಂತ ಸರ್ಚ್ ಮಾಡಿ. ಪಿಎಂ ಕಿಸಾನ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ಥರ ಆಪ್ಷನ್ ಬರುತ್ತೆ. ಅಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಅಂತ ಇದೆಯಲ್ಲ, ಫಸ್ಟ್ ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಡೇಟ್ ತೋರಿಸುತ್ತೆ, ಯಾವ ಡೇಟಲ್ಲಿ ಬಂದಿದೆ ಅಂತ ಅಲ್ಲಿ ತೋರಿಸುತ್ತೆ. ಸೊ ಮುಂದಕ್ಕೆ ಇದೊಂದು ಆಪ್ಷನ್ ಇದೆ, ಅದೊಂದು ಹೇಳ್ಬಿಡ್ತೀನಿ ನಿಮಗೆ. ಡೇಟ್ ಯಾವ ಟೈಮ್ಗೆ ಅನೌನ್ಸ್ ಆಗಿದೆ ಏನು ಅಂತ ಫುಲ್ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಅಲ್ಲಿ ತೋರಿಸ್ತಾ ಇದೀನಲ್ಲ, ಲಾಸ್ಟ್ ಮಂತ್ ಬಂದಿರೋದು ಅದು. ಸೊ ನಿಮ್ಗೆ ಯಾವ ಥರ ಅಂದರೆ ಅಲ್ಲೇ ಹೆಲ್ಪ್ಲೈನ್, ನಮ್ಮ ಹೆಲ್ಪ್ಲೈನ್ ಅಂತ ಇರುತ್ತೆ. ಅಲ್ಲಿ ಕಿಸಾನ್ ಇ ಮಿತ್ರ ಅಂತಿರುತ್ತೆ, ಅಲ್ಲಿಗೆ ಹೋಗಿ. ಅಲ್ಲಿಗೆ ಹೋದಾಗ ನಿಮಗೆ ಸೆಟ್ಟಿಂಗ್ಸ್ ಇದೆ. ಸೆಟ್ಟಿಂಗ್ಸ್ನ ಕನ್ನಡ ಅಥವಾ ಇಂಗ್ಲೀಷ್ ಮಾಡ್ಕೊಳ್ಳೋಣ. ಇಂಗ್ಲೀಷ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 20th instalment ಅಂತ ಸರ್ಚ್ ಡೇಟ್ ಅಂತ ಸರ್ಚ್ ಮಾಡಿ ಅಲ್ಲಿ ಕೊಡಿ ಹೆಲ್ಪ್ಲೈನ್ಗೆ. ಅಲ್ಲಿ ಕೊಟ್ಟಾಗ ಅವರು ಡೇಟ್ ಹೇಳ್ತಾರೆ, ಅಥವಾ ಯಾವ ಪರ್ಟಿಕ್ಯುಲರ್ ಡೇಟು ಅವರು ಹೇಳಲ್ಲ, ನಾನು ಹೇಳ್ತೀನಿ ಪರ್ಟಿಕ್ಯುಲರ್ ಡೇಟ್ ಅಂತ. ಇಲ್ಲಿ ನೋಡಿ, ಸರ್ಚ್ ಮಾಡಿದ್ದೀನಲ್ಲ ನೋಡಿ, ಪರ್ಟಿಕ್ಯುಲರ್ ಡೇಟ್ ಅವರೇ ಹೇಳ್ತಾರೆ. ಯಾವ ಡೇಟ್ಗೆ 20 ಪಿಎಂ ಕಿಸಾನ್ ಕೊಟ್ಟಿದ್ದೀನಿ, ಲೈಕ್ಲಿ ಬರ್ ಜುಲೈಲಿ ಅಂತ, ಜುಲೈ ಅಂತ ಬಂದಿದೆ ಅಲ್ಲಿ ನೋಡಿ. PM Kisan's scheme likely to be released in July. ಈ ತಿಂಗಳಲ್ಲೇ ಬರುತ್ತೆ, ಮಿಸ್ ಇಲ್ಲ. ನಿಮಗೆ ಇನ್ನೊಂದು ಆಪ್ಷನ್ ಹೇಳ್ತೀನಿ. PMFS PMM PFMS ಅಂತ ಸರ್ಚ್ ಮಾಡಿ. ಅಲ್ಲಿ ಸರ್ಚ್ ಮಾಡಿದಾಗ ಕೆಳಗಡೆ ಸ್ಕ್ರೋಲ್ ಮಾಡಿ, ಡೆಬಿಟ್ ಸ್ಟೇಟಸ್ ಅಂತ ಇರುತ್ತಲ್ಲ, ಬೆನಿಫಿಷರಿ ಪೇಮೆಂಟ್ ಡೆಬಿಟ್ ಸ್ಟೇಟಸ್, ಅಲ್ಲೇ ಕ್ಲಿಕ್ ಮಾಡಿ. ಅಲ್ಲೇ ಕ್ಲಿಕ್ ಮಾಡಿದಾಗ ನಿಮಗೆ ಫಸ್ಟ್ ಆಪ್ಷನ್ನೇ, ಸೆಕೆಂಡ್ ಆಪ್ಷನ್ನೇ ಡೆಬಿಟ್ DBT ಇದೆಯಲ್ಲ, ಸ್ಟೇಟಸ್ನ ಹೊಡಿ. ಅಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮಗೆ ಅಲ್ಲಿ ಸೆಲೆಕ್ಟ್ ಪಿಎಂ ಕಿಸಾನ್ ಅಂತ ಇರುತ್ತೆ. ಅಲ್ಲಿ ಯಾವ ತುಂಬ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಇರುತ್ತೆ. ದಯವಿಟ್ಟು ಪಿಎಂ ಕಿಸಾನ್ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡು ಅಲ್ಲಿ ಏನು ಮಾಡಿ ನೀವು ಅಂದರೆ, ನಿಮ್ಮದು ಪಿಎಂ ಕಿಸಾನ್ ಕೋಡ್ ಏನಿದೆ, ಬೆನಿಫಿಷರಿ ಕೋಡ್ ಇದೆಯಲ್ಲ, ಅಪ್ಲಿಕೇಶನ್ ಕೋಡ್ ಇದೆಯಲ್ಲ, ಅದನ್ನು ಎಂಟ್ರಿ ಮಾಡಿ. ನಾನು ಬೇರೆ ರೈತ್ರದ್ದು ಎಂಟ್ರಿ ಮಾಡ್ತಾಯಿದ್ದೀನಿ. ಅಲ್ಲಿ ಎಂಟ್ರಿ ಮಾಡಿ.
ಅಲ್ಲಿ ಎಂಟ್ರಿ ಮಾಡಿದಾಗ ನಿಮಗೆ ಈ ಥರ ಅಲ್ಲಿ ನೆಕ್ಸ್ಟ್ ಏನು ಮಾಡಿ ಅಂದರೆ, ಸ್ಕ್ರೋಲ್ ಮಾಡಿಬಿಟ್ಟು ಅಲ್ಲಿ ಏನು ಕೇಳುತ್ತೆ ಕ್ಯಾಪ್ಚರ್, ಅದನ್ನು ಕ್ಯಾಪ್ಚರ್ನ ಎಂಟ್ರ್ ಮಾಡಿ. ಆ ಕ್ಯಾಪ್ಚರ್ನ ಎಂಟ್ರಿ ಮಾಡಿದ್ರೆ ನಿಮಗೆ ಸರ್ಚ್ ಕೊಡಿ. ಆ ಕ್ಯಾಪ್ಚರ್ ಫುಲ್ ಎಂಟ್ರಿ ಮಾಡಿ, ಯಾವ ಥರ ಇದೆ ಕ್ಯಾಪ್ಚರ್ ನೋಡ್ಕೊಂಡು ಎಂಟ್ರಿ ಮಾಡಿ. ಆಮೇಲೆ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನಿಮಗೆ ಒಂದು ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಯಾವ ಥರ ಅಂದರೆ ತೋರಿಸ್ತೀನಿ ನೋಡಿ. ಸರ್ಚ್ ಕೊಟ್ಟಾಗ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆಲ್ರೆಡಿ ರಿಲೀಸ್ ಆಗಿದೆ ಅಮೌಂಟು. ಯಾವತ್ತು ಪೆಂಡಿಂಗ್ ಫಾರ್ ನೋಡಿ, ಆಲ್ರೆಡಿ ರಿಲೀಸ್ ಆಗಿದೆ. ಯಾವ ಡೇಟಲ್ಲಿ ಅಲ್ಲಿ ನೋಡಿ, ಇಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. Bank received by 19th. ಬ್ಯಾಂಕಿಗೆ ಬಂದು ಆಲ್ರೆಡಿ ಬಂದು ಬಿದ್ದೋಗಿದೆ. ಪೇಮೆಂಟ್ ಪೆಂಡಿಂಗ್ ಫಾರ್ ಬ್ಯಾಂಕ್ ಅಂತಿದೆ. 19ತಲ್ಲೇ ಬಂದಿದೆ ನೋಡಿ. ಈ ತಿಂಗಳು ನಮ್ಮ ಹೋದ ತಿಂಗಳೇ 19 ತಾರೀಕಿಗೆ ಬಂದ್ಬಿಟ್ಟಿದೆ ಅಮೌಂಟು. ಬ್ಯಾಂಕಲ್ಲಿ ಮಾತ್ರ ಪೆಂಡಿಂಗ್ ಇದೆ. ಈ ಥರ ವ್ಯಾಲಿಡಿಟಿ ಅಂತ ಬಂದರೆ ಮಾತ್ರ ಕನ್ಫರ್ಮ್ ಅಂತ, ರೈತರ ದುಡ್ಡು ಬರೋದು ಕನ್ಫರ್ಮ್ ಅಂತ. ಬಂದಿಲ್ಲ ಅಂದರೆ ಬೇರೆ ಸ್ಟೆಪ್ಗಳಿದೆ, ಹೇಳ್ಕೊಡ್ತೀನಿ ನಾನು. ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ, ನನಗೆ ಈ ಥರ ತೋರಿಸ್ತಾ ಇಲ್ಲ. ನೋಡಿ, 2000 ರೂಪಾಯಿ ಆಲ್ರೆಡಿ ಬಂದಿದೆ. ನೋಡಿ, ಪೆಂಡಿಂಗ್ ಫಾರ್ ಬ್ಯಾಂಕ್ ಅಂತ ಇದೆ. ನೋಡಿ, ಪೆಂಡಿಂಗ್ ಇದೆ. ಸೊ 2000 ದುಡ್ಡಿದೆ. 19 ತಾರೀಕೇ ಬಂದ್ಬಿಟ್ಟಿದೆ. ಜೂನಲ್ಲೇ ಬ್ಯಾಂಕಿಗೆ ಬಂದಿದೆ. ಬ್ಯಾಂಕಲ್ಲಿ ಪಡಿ bank payment pending by bank ಅಂತಿದೆ ನೋಡಿ ಇಲ್ಲಿ. ಸೊ ಈ ಥರ ಎಲ್ಲ ಪೇಜ್ ಓಕೆ ವೆಲ್ಡೆಡ್ ಅಂತಂದ ಬಂದರೆ ಕನ್ಫರ್ಮ್ ಅಂತ ದುಡ್ಡು ಬರೋದು. ಅಥವಾ ಬಂದಿಲ್ವ, ನಂಗೆ ಕಾಮೆಂಟ್ ಹಾಕಿ. ನಂಗೆ ಯಾವ ಥರ payment pending payment at bank ಅಂತಿದೆ. ಆಲ್ರೆಡಿ ಬ್ಯಾಂಕಲ್ಲಿ ಬಂದು ಹೋಗಿದೆ. ಬ್ಯಾಂಕವ್ರು ರಿಲೀಸ್ ಮಾಡಬೇಕಷ್ಟೇ. ನರೇಂದ್ರ ಮೋದಿಯವರು ಹೆಬ್ಬೆಟ್ಟು ಕೊಡಬೇಕಷ್ಟೇ. ಹೆಬ್ಬೆಟ್ಟು ಕೊಟ್ಟರೆ ಕನ್ಫರ್ಮು ಅಕೌಂಟ್ ಕ್ರೆಡಿಟ್ ಆಗುತ್ತೆ. ಸೊ ಯಾವ ಡೇಟಲ್ಲಿ ಅಂದರೆ 28, 29ಕ್ಕೆ ಬರುತ್ತೆ. 100% ಕನ್ಫರ್ಮು. 28 ಈ ತಿಂಗಳೇ ಬರುತ್ತೆ. Thank you for watching.